ಕಲ್ಲು ಜಾರುತ್ತೆ ಈಗ, ಪಾಚಿ ಇರುತ್ತೆ ಮಳೆಗಾಲದ ಟೈಮು, ಮತ್ತೆ ಅದು ಅಲೆಗಳು ಹೊಡಿತಿರೋದು ಕೂಡ ನಿಮಗೆ ಜಾರುತ್ತೆ. ಮತ್ತೆ ಅಲ್ಲಿ ತುಂಬಾ ಡೀಪ್ ಇದೆ, ಸಡನ್ ಡೀಪ್ ಇದು. ಈ ಮರವಂತೆ ಬೀಚು ಎಲ್ಲ ಬೀಚ್ ತರ ಅಲ್ಲ, ನೀವು ಇಳಿಯುವಂತ ಬೀಚ್ ಅಲ್ಲ, ಅದಕ್ಕೆ ರಿಸ್ಟ್ರಿಕ್ಷನ್ ಮಾಡಿದ್ದಾರೆ. ನಮ್ಮ ಬೋರ್ಡ್ ಕೂಡ ಹಾಕಿದೀವಿ, ಮತ್ತೆ ರೆಡ್ ರಿಬ್ಬನ್ ಎಲ್ಲ ಹಾಕಿದೀವಿ, ನೀವು ನೋಡಿದಿರಲ್ವಾ? ನೋಡ್ಕೋಬೇಕು. ಇಲ್ಲಿ ನಿಂತ್ಕೊಳ್ಳಿ, ಒಂದ್ ನಿಮಿಷ ಫೋಟೋ ತಗೊಂಡು ಬೇಕಾದ್ರೆ ಮುಂದಕ್ಕೆ ಹೋಗಿ, ಬಟ್ ಯಾವುದೇ ಕಾರಣಕ್ಕೂ ನೀರಿಗೆಲ್ಲ ಇಳಿದು ಇದು ಮಾಡಬಾರ್ದು.
ಜಿಲ್ಲೆಯಲ್ಲಿ ಕಳೆದ ನಾಲ್ಕು ದಿನಗಳಿಂದ ನಿರಂತರವಾಗಿ ಸುರಿದ ಮಳೆಯಿಂದಾಗಿ ಸಮುದ್ರ ಪ್ರಕ್ಷುಬ್ಧಗೊಂಡಿದ್ದು, ವಿಶ್ವಪ್ರಸಿದ್ಧ ಮರವಂತೆ ಬೀಚ್ನಲ್ಲಿ ಪ್ರವಾಸಿಗರ ಹುಚ್ಚಾಟ ಹೆಚ್ಚಾಗಿದೆ. ಬೀಚ್ ಸೆಕ್ಯೂರಿಟಿ ಮಾತಿಗೂ ಬೆಲೆ ಕೊಡದೆ ಸಮುದ್ರಕ್ಕೆ ಇಳಿಯುತ್ತಿದ್ದ ಪ್ರವಾಸಿಗರಿಗೆ ಸ್ಥಳೀಯ ಗಂಗೊಳ್ಳಿ ಠಾಣೆಯ ಪಿಎಸ್ಐ ಹರೀಶ್ ಆರ್ ನಾಯ್ಕ್ ಸುರಕ್ಷತೆಯ ಪಾಠ ಮಾಡಿದ್ದಾರೆ. ಮಳೆಗಾಲ ಹಿನ್ನೆಲೆಯಲ್ಲಿ ಉಡುಪಿ ಜಿಲ್ಲೆಯ ಎಲ್ಲಾ ಬೀಚ್ಗಳಿಗೂ ಪ್ರವೇಶ ನಿಷೇಧ ಹೇರಲಾಗಿದೆ. ಮಳೆಗಾಲದಲ್ಲಿ ಕಡಲಬ್ಬರ ಜಾಸ್ತಿಯಾಗುವ ಹಿನ್ನೆಲೆಯಲ್ಲಿ ಬೀಚ್ಗಳ ಬಳಿ ಹೆಚ್ಚಿನ ಗಮನ ಹರಿಸಲಾಗುತ್ತಿದೆ. ಆದರೂ ಕೂಡ ಪ್ರವಾಸಿಗರು ಬೀಚ್ಗೆ ಭೇಟಿ ನೀಡುತ್ತಿದ್ದು, ಎಚ್ಚರಿಕೆ ಫಲಕವಿದ್ದರೂ ಕ್ಯಾರೆ ಅನ್ನದೆ ಸಮುದ್ರಕ್ಕೆ ಇಳಿಯುವುದು, ಭಾರಿ ಗಾತ್ರದ ಅಲೆಗಳು ಬರುವಾಗ ಸೆಲ್ಫಿ ತೆಗೆಯುವ ಸಾಹಸ ಮಾಡುತ್ತಿದ್ದು ಅನಾಹುತಕ್ಕೆ ಆಹ್ವಾನ ನೀಡುತ್ತಿದ್ದಾರೆ. ಈ ಕುರಿತು ಮಾಹಿತಿ ಪಡೆದ ಹರೀಶ್ ನಾಯ್ಕ್ ರವರು ಸ್ಥಳಕ್ಕೆ ಭೇಟಿ ನೀಡಿ ಪ್ರವಾಸಿಗರು ಸಮುದ್ರಕ್ಕೆ ಇಳಿಯದಂತೆ ಎಚ್ಚರಿಕೆ ನೀಡಿದ್ದಾರೆ. ಪೊಲೀಸರ ಈ ಕಾರ್ಯಕ್ಕೆ ಸ್ಥಳೀಯ ಸಾರ್ವಜನಿಕರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ಕಲ್ಲು ಜಾರುತ್ತೆ ಒಂದು, ಎರಡನೇದು ಒಂದು ನಿಮಿಷ ನೀವು ಸೆಲ್ಫಿ ತಗೊಳಕ್ ಹೋಗಿ ಪ್ರಾಣ ಕಳ್ಕೊಬಾರ್ದು. ನಿಮಗೆ ನನ್ ನಂಬಿರೋ ಅಪ್ಪ ಅಮ್ಮ ಇರ್ತಾರೆ, ಇಲ್ಲ ಅಪ್ಪ ಅಕ್ಕ ತಂಗಿರು ಇರ್ತಾರಲ್ಲ, ಮದುವೆ ಆಗಿದ್ರೆ ಹೆಂಡತಿ ಇರ್ತಾರೆ, ಆಯ್ತಾ? ಯಾವುದೇ ಕಾರಣಕ್ಕೂ ಆ ಕೆಲಸ ಮಾಡಕ್ ಹೋಗ್ಬಾರ್ದು. आपको समझ आया मैं क्या बोल रहा हूँ? ये, ये पत्थर का सामने नहीं जाना, बहुत स्लिप होता है, ये अंदर बहुत डीप है, सडन डीप है, वो न- उधर जाए तो बहुत मुश्किल होता है बाहर आने का। इसलिए आप इधर रुको, देखो और जाओ, अंदर नहीं जाना। हमें बोर्ड से भी लगाया है और रेड रिबन से भी हमें वो बंधा हुआ है, उसके सामने अभी नहीं जाना। ओके, इधर खड़ो जाओ। बहुत रफ है ये टाइम, बहुत रफ रहता है, अभी एक दो तीन महीना ऐसे ही रहता है, उसलिए मैं बता रहा हूँ, आप इधर से देखो और जाओ। प्लीज कोऑपरेट करो, हमको जरा कोऑपरेट करो।
Namma T V, the pulse of coastal Karnataka.